ಕರೆದಂತ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ನಾವು ಕಾಂಗ್ರೆಸ್ ಪಕ್ಷದಿಂದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಇವತ್ತು ಕರ್ನಾಟಕದಲ್ಲಿ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ವಿರೋಧ ಪಕ್ಷಗಳು ಸಾಕಷ್ಟು ಗೊಂದಲ ಮತ್ತು ವ್ಯತಿರಿಕ್ತವಾದ ಸಂದೇಶಗಳನ್ನ ಜನರಿಗೆ ತಲುಪಿಸುವಂಥ ಸಂದರ್ಭದಲ್ಲಿ ಈ ಗೋಷ್ಠಿಯನ್ನು ಸಂಘಟಿಸಿದ್ದೇವೆ. ಇವತ್ತು ಕೇಳಿಬರುವಂಥ ಪ್ರಥಮ ವಿರೋಧ ಪಕ್ಷದವರಿಂದ ಸಂದೇಶ ಏನಂತ ಹೇಳಿದ್ರೆ, ಕರ್ನಾಟಕದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು ಹೇಳುವುದನ್ನು ಪಾದಯಾತ್ರೆ ಪ್ರತಿಭಟನೆ ಮೂಲಕ ಜನರಿಗೆ ತಪ್ಪು ದಾರಿಯನ್ನು, ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಮೌಲ್ಯಾಧಾರಿತ ರಾಜಕೀಯ ಪರಿಸ್ಥಿತಿಯಲ್ಲಿ ರಾಜಕೀಯ ಧುರೀಣರು ರಾಜೀನಾಮೆ ಕೊಡಬೇಕಂತ ಹೇಳುವ ಒಂದು ಏನು ಸಂದೇಶಗಳಾಗಿದೆಯಲ್ಲ, ಇಂದಿನ ಮೌಲ್ಯಾಧಾರಿತ ರಾಜಕಾರಣದಲ್ಲಿ ಅದೊಂದು ರಾಜೀನಾಮೆ ಫ್ಯಾಷನ್ ರೀತಿ ಆಗ್ಬಿಟ್ಟಿದೆ. ತಾವು ಯಾಕಾಗಿ ಇದನ್ನು ಕೇಳ್ತಿದ್ದೀವಿ ಹೇಳೋದನ್ನ ಮೊದಲು ಅವರು ಆತ್ಮ ಪ್ರಶ್ನೆ ಕೇಳ್ಕೋಬೇಕಾಗಿದೆ. ದೇಶದ ಸರ್ವೋಚ್ಚ ನ್ಯಾಯಾಲಯ ಆಗಿರುವಂತ ಸುಪ್ರೀಂ ಕೋರ್ಟ್ನಲ್ಲಿ ಎಂಟು ಸಾವಿರ ಇಲೆಕ್ಟ್ರಾಲ್ ಬಾಂಡ್ ಅನ್ನ ವ್ಯವಹಾರಕ್ಕೆ ಸಂಬಂಧಪಟ್ಟದ್ದು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಇದು ಅನ್ಕಾನ್ಸ್ಟಿಟ್ಯೂಷನ್, ಸಂವಿಧಾನ ವಿರೋಧವಂತ ಘೋಷಣೆ ಮಾಡಿ ಅದನ್ನ ಕೈ ಬಿಡಬೇಕು ಅಂತ ಆದೇಶವನ್ನು ಕೇಂದ್ರ ಸರ್ಕಾರ ಕೊಡ್ತು. ಅವಾಗ ಯಾರೂ ರಾಜೀನಾಮೆ ಬಗ್ಗೆ ಕೊಟ್ಟಿಲ್ಲ, ರಾಜೀನಾಮೆ ಪ್ರಸ್ತಾಪನೂ ಮಾಡಿಲ್ಲ. ಕೇಂದ್ರ ಸರ್ಕಾರದ ಮಾನ್ಯ ಮನಮೋಹನ್ ಸಿಂಗ್ ಅವರ ಪ್ರಧಾನಮಂತ್ರಿ ಎಲ್ಲಿ ಇಪ್ಪತ್ತ್ ಮೂರು ಮಂದಿ ಸಚಿವರು ಎಫ್ I R ಆಗಿದೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಆವಾಗ ಇವರು ಯಾರಿಗೂ ರಾಜೀನಾಮೆ ಬಗ್ಗೆ ನೆನಪಾಗಿಲ್ಲ, ಪ್ರಸ್ತಾಪವಾಗಿಲ್ಲ, ಅವಶ್ಯಕತೆನೂ ಇಲ್ಲ. ಅದೇ ರೀತಿ ಮೊನ್ನೆ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರ ಮೇಲೂ ಸಹಿತ ಎಫ್ I ಆರ್ಗಳಾಯ್ತು, ರಾಜೀನಾಮೆ ಬಗ್ಗೆ ಇವರಿಗೆ ನೆನಪಾಗಿಲ್ಲ. ಕರ್ನಾಟಕದ ಮುಖ್ಯಮಂತ್ರಿಗಳ ಈ ಒಂದು ಭೂ ಹಗರಣ ರೀತಿಯಲ್ಲಿ ಬಿಂಬಿಸಿ ರಾಜೀನಾಮೆ ಪ್ರಸ್ತಾಪ ಮಾಡ್ತಿರೋದು ಅತ್ಯಂತ ವಿಷಾದಕರಾಗಿದೆ. ನನ್ನ ಮೊದಲನೇ ಹೇಳಿಕೆ ಏನಂತ ಹೇಳಿದ್ರೆ, ಇಂದಿನ ಈ ಮೌಲ್ಯಯುತ ರಾಜಕಾರಣದಲ್ಲಿ ರಾಜೀನಾಮೆ ಕೇಳುವುದು ಒಂದು ರೀತಿ ಫ್ಯಾಷನ್ ರೀತಿಯಲ್ಲಿ ವಿರೋಧ ಪಕ್ಷದವರಿಗೆ ಆಗಿದೆ. ಇವತ್ತು ಯಾಕೆ ಇದನ್ನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ವ್ಯವಸ್ಥಿತವಾಗಿ ಡ್ಯಾಮೇಜ್ ಮಾಡುವಂತ ತಂತ್ರಗಾರಿಕೆ ಇಲ್ಲಿ ನಡೀತಾ ಇದೆ. ವಿಭಿನ್ನವಾದ ತನಿಖಾ ಪ್ರಕ್ರಿಯೆ ನಡೆಸ್ತಾ ಇರೋದು ಅತ್ಯಂತ ದುರದೃಷ್ಟಕರ ಮತ್ತು ಖಂಡನಾರ್ಹವಾಗಿದೆ. ಇವತ್ತು ಒಂದು ಯಾವುದೇ ಒಂದು ಪ್ರಕರಣಗಳು ದಾಖಲಾದ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಲ್ಲಿ ಎರಡು ರೀತಿ ಇರ್ತದೆ. ರಾಜ್ಯಪಾಲರಿಗೆ ಸಂವಿಧಾನ ಅಡಿಯಲ್ಲಿ ಪರವಾನಗಿ ಮತ್ತು ಪರ್ಮಿಷನ್ ಕೊಡುವಂಥದ್ದು ಎರಡು ರೀತಿ ಇರ್ತದೆ. ಒಂದು, ಕೋರ್ಟಿಂದ ಯಾವ್ದಾದ್ರು ಪ್ರಕರಣ ದಾಖಲಾಗಿದ್ರೆ ಅದು ತನಿಖೆಯಾಗಿ ಆರೋಪ ಪಟ್ಟಿಯನ್ನು ಸಲ್ಲಿಸಲಿಕ್ಕೆ ರಾಜ್ಯಪಾಲರ ಪರವಾನಗಿ ಪಡ್ಕೋಬೇಕಾಗ್ತದೆ, ಜನಪ್ರತಿನಿಧಿ ಇರುವಂಥದ್ದು. ಇದು ಮೊದಲನೇದು. ಎರಡನೇದು, ಲೋಕಾಯುಕ್ತನವರು ತನಿಖೆ ಮಾಡದಿದ್ರೆ ಆ ತನಿಖೆಯಲ್ಲಿ ಆರೋಪ ಪಟ್ಟಿ ಸಿದ್ಧವಾಗಿದ್ರೆ, ಆರೋಪ ಸಿದ್ಧವಾಗಿದ್ರೆ ಅದನ್ನ ರಾಜ್ಯಪಾಲರ ಗಮನಕ್ಕೆ ತಂದು ಅವರ ಪರವಾನಗಿಯನ್ನು ಪಡ್ಕೊಳ್ಬೇಕಾಗ್ತದೆ. ಮೂರನೇದು, ಪೊಲೀಸರ ಹತ್ರ ಏನಾದ್ರು ಕಂಪ್ಲೇಂಟ್ ಆಗಿದ್ರೆ ಅದನ್ನು ತನಿಖೆಯಾಗಿ ಆ ವಿಚಾರವನ್ನಾಗಿ ಆ ಆರೋಪ ಪಟ್ಟಿ ಸಾಬೀತಾದಾಗ ಮಾನ್ಯ ರಾಜ್ಯಪಾಲರ ಪರವಾನಗಿ ತಗೊಳ್ಬೇಕು. ನಾವು ಇವತ್ತು ಪ್ರಶ್ನೆಗಳು ಉದ್ಭವ ಆಗಿರೋದು ಯಾಕಂದ್ರೆ, ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಕರಣದಲ್ಲಿ ಅತ್ಯಂತ ಆತುರದ ಕ್ರಮವನ್ನ ತಗೊಂಡಿದ್ದಾರೆ ಮತ್ತು ಅಸಂವಿಧಾನವಾಗಿ ತೆಗೆದುಕೊಂಡಿದ್ದಾರೆ. ಇವತ್ತು ಲೋಕಾಯುಕ್ತರು ಫಿರ್ಯಾದನ್ನು ತಗೊಂಡ್ರು, ತನಿಖೆ ಮಾಡಿದ್ರು, ಆರೋಪ ಪಟ್ಟಿ ರೆಡಿ ಆಯ್ತು. ನಿರಾಣಿ ಅವರ ಪ್ರಕರಣ, ಕೊಳ್ಳೆ ಪ್ರಕರಣ, ಯಡಿಯೂರಪ್ಪ ಪ್ರಕರಣ, ಜೊಲ್ಲೆ ಪ್ರಕರಣ, ಇವು ಇವತ್ತಿಗೂ ಪರವಾನಗಿ ಕೊಟ್ಟಿಗೆ ರೆಡಿ ಇಲ್ಲ. ಯಾಕೆ ತಡೆ ಹಿಡಿದ್ರು? ಅವ್ರೇನ್ ಹೇಳಿದ್ರು ಅಂದ್ರೆ, ಒಂದು ಸಾವಿರದ ಮುನ್ನೂರು ಪುಟಗಳಿದೆ, ಅದು ಕನ್ನಡ ಅನುವಾದನ ಮಾಡಿ ಅಂತ ರಾಜ್ಯಪಾಲರು ಆರೋಪಿ ಸ್ಥಾನದಲ್ಲಿರುವಂತ ಈ ನಾಯಕರಿಗೆ, ಬಿಜೆಪಿ ನಾಯಕರಿಗೆ ಸಹಾಯ ಮಾಡ್ಲಿಕ್ಕೆ ಡಿಲೇ ಟ್ಯಾಕ್ಟಿಕ್ಸ್ ಮಾಡಿದ್ರು. ನಾವ್ ಇವತ್ತು ಪ್ರಶ್ನೆ ಕೇಳ್ಬೇಕಾಗ್ತದಲ್ಲ, ಒಂದ್ ಸಾವಿರದ ಇನ್ನೂರು ಪುಟಗಳು ಕನ್ನಡದಲ್ಲಿದೆ ಕೊಟ್ಟಂತ ಫಿರ್ಯಾದಿ ದೂರು ಅಂದರೆ ಆ ಪ್ರಕರಣದಲ್ಲಿ ಇವರಿಗೆ ಅನುವಾದ ಆಗಬೇಕಾಯ್ತು, ಈ ಪ್ರಕರಣದಲ್ಲಿ ಅನುವಾದ ಬೇಡವ? ಹನ್ನೆರಡು ಗಂಟೆಗೆ ಫಿರ್ಯಾದಿ ಕೊಟ್ಟಿದ್ದಾರೆ ರಾಜ್ಯಪಾಲರಲ್ಲಿ, ಸಂಜೆ ಐದು ಗಂಟೆಗೆ ಪರವಾನಗಿ ಆಗಿದೆ. ವಿಭಿನ್ನವಾದ ಅಭಿಪ್ರಾಯವನ್ನ ವಿಭಿನ್ನವಾದ ಪ್ರಕರಣದಲ್ಲಿ ನೋಡ್ತಾ ಇರೋದು ಸಂವಿಧಾನ ಕಾಪಾಡುವಂತ ನಮ್ಮ ರಾಜ್ಯಪಾಲರ ಈ ನಡತೆಯ ಬಗ್ಗೆ ಆಕ್ಷೇಪವಾಗಿದೆ. ಬಂದಿರುವಂತದ್ದು ಅಲ್ಲಿ ಭ್ರಷ್ಟಾಚಾರ ವಿಚಾರಗಳು ಬರುವುದಿಲ್ಲ, ಕಾನೂನು ಬಾಹಿರ ಬರುವುದಿಲ್ಲ, ಇದು ಯಾವುದು ಬರುವುದಿಲ್ಲ. ಎಷ್ಟು ಮಟ್ಟಿಗೆ ಇದು ವ್ಯತಿರಿಕ್ತವಾದ ವಿಭಿನ್ನವಾದ ತನಿಖೆಗಳು ನಡೀತಾ ಇದೆ ಅಂತ ಹೇಳಿದ್ರೆ, ರಾಜ್ಯಪಾಲರಿಗೆ ಯಾವುದೇ ದೂರುಗಳು ಬಂದಾಗ ಅದನ್ನು ಪ್ರಥಮವಾಗಿ ಆ ದೂರುದಾರರಲ್ಲಿ ಎರಡು ವಿಚಾರವನ್ನು ನೋಡಬೇಕು. ದೂರುದಾರ ಕೊಟ್ಟವ ಯಾರು, ಯಾರ ಮೇಲೆ ಕೊಟ್ಟಿದ್ದಾರೆ, ಆ ಹಿತಾಸಕ್ತಿ ಏನು ನೋಡ್ಕೋಬೇಕಾಗಿದೆ. ಇಲ್ಲಿ ದೂರುದಾರ ಯಾರಿದ್ದಾರೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟು ಇಪ್ಪತ್ತೈದು ಲಕ್ಷ ದಂಡ ಹಾಕೊಂಡಂತವ್ರು ದೂರುದಾರ ಆಗಿದ್ದಾರೆ.
ಮೌಲ್ಯತೆನ ನೋಡ್ಬೇಕಲ್ಲ. ಒಂದು, ಯಾರ ಮೇಲೆ ಫಿರ್ಯಾದಿ ಮಾಡಿದ್ದಾರೆ? ಗಣ ಸರ್ಕಾರದ ಮುಖ್ಯಮಂತ್ರಿ ಮೇಲೆ. ಅಷ್ಟು ಸುಲಭದಲ್ಲಿ ಮಧ್ಯಾಹ್ನ ಕೊಟ್ಟಂತ ಒಂದು ಫಿರ್ಯಾದಿ ದೂರನ್ನ ಸಂಜೆವರೆಗೆ ಕೊಡುವಂತ ಆತುರತೆ ಯಾಕಿದೆ? ಇದು ಒಂದನೇ ಪ್ರಶ್ನೆ ಕೇಳುವಂಥದ್ದು. ಎರಡನೇದು, ಯಾವುದೇ ದೂರು ಬಂದಿರಲಿ ರಾಜ್ಯಪಾಲರು ಯಾವ ವಿಧಿವಿಧಾನ ಅನುಸರಿಸಬೇಕು, ಆ ಅರ್ಜಿಯ ಮೌಲ್ಯತೆನ ನೋಡಬೇಕು, ದೂರಿನ ಮೌಲ್ಯತೆನ ನೋಡಬೇಕು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಎಷ್ಟು ಆತುರತೆಯನ್ನು ತೋರಿಸಿದಾರಂದ್ರೆ, ಅಥವಾ ಕೇಂದ್ರ ಸರ್ಕಾರದ ಎಷ್ಟು ಮಟ್ಟಿಗೆ ಒತ್ತಡ ಇತ್ತು ಅಂತ ಹೇಳಿದ್ರೆ, ಆ ಅರ್ಜಿ ಪರಿಶೀಲನೆ ಸಹಿತ ಮಾಡಿಲ್ಲ, ಅಧ್ಯಯನ ಮಾಡಿಲ್ಲ, ಕಾನೂನು ತಜ್ಞರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿಲ್ಲ, ಒಂದು ಸಾವಿರದ ಎರಡ್ನೂರು ಕನ್ನಡದಲ್ಲಿರುವಂತ ದಾಖಲೆಗಳನ್ನ ಪರಿಶೀಲನೆ ಸಹಿತ ಮಾಡಿಲ್ಲ. ಇಷ್ಟು ಆತುರತೆ ಯಾಕಿತ್ತು? ಇದು ಯಾಕಾಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಸರ್ಕಾರವನ್ನ ಅಭದ್ರಗೊಳಿಸುವ, ಅಸ್ಥಿರಗೊಳಿಸುವ ಆಪರೇಷನ್ ಕಮಲವನ್ನ ನಡೆಸುವಂತ ಸಂಚಾರದ ಪ್ರಥಮ ಬೇಡಿಕೆಯಾಗಿದೆ ಇದು, ಪ್ರಥಮ ಪೀಠಿಕೆ ಆಗಿದೆ ಇದು. ಕೇಂದ್ರ ಸರ್ಕಾರದ ಒತ್ತಡದ ಮೇಲೆ ರಾಜ್ಯ ಸರ್ಕಾರ ಸ್ಥಿರತೆಗೊಳಿಸುವುದು, ಅಸ್ಥಿರತೆಗೊಳಿಸುವುದು ಮತ್ತು ಅದನ್ನು ಅಭದ್ರತೆಗೊಳಿಸುವ ಈ ಸಂಚಿನಲ್ಲಿ ರಾಜ್ಯಪಾಲರು ಭಾಗಿಯಾಗಿರುವುದು ಅತ್ಯಂತ ವಿಷಾದಕರವಾಗಿದೆ. ಇವತ್ತು ರಾಜ್ಯಪಾಲರು ಮಾಡೋ ಇನ್ನೊಂದು ಆತುರದ ಕ್ರಮ ಏನಂತ ಹೇಳಿದ್ರೆ, ಕಾನೂನು ಪ್ರಕಾರ ಯಾವುದೇ ಒಂದು ದೂರುಗಳು ಬಂದಾಗ ಭ್ರಷ್ಟಾಚಾರ ಕಾಯ್ದೆ ಅಡಿಯಲ್ಲಿ, ಭ್ರಷ್ಟಾಚಾರದ ಕಾಯ್ದೆ ಅಡಿಯಲ್ಲಿ ಅದನ್ನ ಅಧ್ಯಯನ ಮಾಡಬೇಕು, ಪರಿಶೀಲನೆ ಮಾಡಬೇಕು, ತನಿಖೆಯನ್ನ ಮಾಡ್ಕೋಬೇಕು, ಇನ್ನಿತರ ಎಲ್ಲ ಕಾನೂನು ವಿಧಿಗಳನ್ನು ಅನುಸರಿಸಬೇಕು. ಸೋಮೋಟೋ ಅವ್ರಿಗೆ ಮನವರಿಕೆ ಆಗ್ಬೇಕು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ ಸೆವೆಂಟೀನ್ ಎದಲ್ಲಿ ಈ ದೂರನ್ನು ದಾಖಲೆ ಮಾಡಿದ್ದಾರೆ. ಮಾಡಬೇಕಾದಾಗ ಅದನ್ನು ಪೂರ್ತಿ ಪ್ರಮಾಣದಲ್ಲಿ ಅಧ್ಯಯನ ಮಾಡ್ಕೋಬೇಕು, ಮನವರಿಕೆ ಆಗ್ಬೇಕು. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ರಾಜ್ಯಪಾಲರಾದವರು ರಾಜ್ಯ ಸರ್ಕಾರದ ರಕ್ಷಣೆ ಮಾಡುವಂತವ್ರು ಬೇನಾಮಿಯಾಗಿ ಅರ್ಜಿಗಳನ್ನು ತಗೊಂಡು ಆ ಅರ್ಜಿಯ ಮೇಲೆ ಸರ್ಕಾರ ಅಭದ್ರ ಮಾಡ್ತಾ ಹೋಗುದು ಅತ್ಯಂತ ವಿಷಾದಕರ ಇದೆ. ವಿರುದ್ಧವಾಗಿ ಇದು ತನಿಖೆ ಆಗಬೇಕು ಅಂತ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ಅದು ಕೆಲಸ ಚಾಲೂ ಮಾಡ್ತಾ ಇದೆ, ಲೋಕಾಯುಕ್ತನೂ ಕೆಲಸ ಮಾಡ್ತಾ ಇದೆ, ಇಡಿನೂ ಮಾಡ್ತಾ ಇದೆ. ಮೂರು ಪ್ರಕರಣ. ಎಷ್ಟು ಮಟ್ಟಿಗೆ ಈ ವಿರೋಧ ಪಕ್ಷ ಬಿಜೆಪಿಯವರು ಇರ್ಬೋದು ಅಥವಾ ಕುಮಾರಣ್ಣ ಇರ್ಬೋದು, ಇದನ್ನ ರಾಜಕಾರಣ ಮಾಡಿ ಸರ್ಕಾರ ಅಸ್ತಿತ್ವಕ್ಕೆ ದುರುಪಯೋಗ ಮಾಡಿ ಪ್ರಯತ್ನ ಮಾಡ್ತಾ ಇದ್ದಾರೆ ಹೇಳುವ ಕಾರಣದಿಂದ ನಾವು ಜಾಗೃತ ವಕೀಲರ ವೇದಿಕೆ ಕರ್ನಾಟಕದವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ಆದೇಶ, ಪ್ರಕರಣದ ಸತ್ಯಾಸತ್ಯತೆ ಜಾಗೃತ ವಕೀಲರ ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಹಯೋಗದಿಂದ ಈ ವಿಚಾರವನ್ನ ಜನಸಾಮಾನ್ಯರಿಗೆ ಬಿಂಬಿಸಲಿಕ್ಕೆ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಇದು ಮಾಡುವಂತ ಪ್ರಸಂಗಗಳು ಏನು ಬಂತು ಅಂತ ಹೇಳಿದ್ರೆ, ಕಾಂಗ್ರೆಸ್ ಸಿದ್ದರಾಮಯ್ಯವರು ಮುಕ್ತ ಮನಸ್ಸಿನಲ್ಲಿದ್ದಾರೆ. ಒಂದ್ ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಆ ಜಮೀನು ಲೀಲಾವನಲ್ಲಿ ಬೇರೆಯವರಿಗೆ ಬಂದಿರುವಂಥದ್ದು. ಅದ ನಂತರ ಇಬ್ಬರ ಕೈಲಿ ಹಸ್ತಾಂತರ ಆಗಿ ಅದನ್ನು ಇವರು ಖರೀದಿ ಮಾಡಿರುವಂಥದ್ದು. ಮೂರ್ ಎಕರೆ ಹದಿನಾರು ಮೂರ್ ಎಕರೆ ಹದಿನಾರು ಗುಂಟೆಯಲ್ಲಿ ಒಂದು ಲಕ್ಷದ ನಲವತ್ಮೂರು ಸಾವಿರ ಚದರ ಫೂಟ್ಗಳಷ್ಟನ್ನ ಮೂಡಾದವರು ತಗೊಂಡಿದ್ದಾರೆ. ಇವತ್ತು ನಮಗೆ ಕೊಟ್ಟಿರೋದು ಮುಖ್ಯಮಂತ್ರಿ ಹೆಂಡತಿ ಮೇಡಮ್ಗೆ ಮೂವತ್ತೆಂಟು ಮೂವತ್ತೆಂಟು ಸಾವಿರ ಚದರ ಫೂಟ್ಗಳಷ್ಟೇ ಕೊಟ್ಟಿದ್ದಾರೆ. ಮೂಡ ಬಾಯ್ಲದಲ್ಲಿದೆ, ತೀರ್ಮಾನದಲ್ಲಿದೆ. ನೂರು ತಗೊಂಡ್ರೆ ಫಿಫ್ಟಿ ಫಿಫ್ಟಿ ಕೊಡ್ಬೇಕು ಅಂತ. ನಮ್ ಅಲ್ಲೂ ಅನ್ಯಾಯ ಆಗಿದೆ. ನಾವು ದುಡ್ಡು ತಗೊಳ್ಳಿಲ್ಲ, ಕಾಸು ತಗೊಳ್ಳಿಲ್ಲ, ನಾವ್ ಇಲ್ಲೇ ಕೊಡಿ ಅಂತ ಕೇಳಿಲ್ಲ. ಕೊಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಲ್ಲ, ಎಸ್ ಆರ್ ಬೊಮ್ಮಾಯಿ ಇದ್ರು, ನಗರಾಭಿವೃದ್ಧಿ ಸಚಿವರು ಬಿಜೆಪಿಯವರು ಬಚ್ಚೇಗೌಡ ಇದ್ರು, ಮೂಡ ಅಧ್ಯಕ್ಷ ಬಿಜೆಪಿ ಅವರು ಇದ್ರು, ಬಸವರಾಜ ಬೊಮ್ಮಾಯಿ ಅವರು ಇದ್ರು, ಬಸವರಾಜ ಬೊಮ್ಮಾಯಿ ಅವರು ಇದ್ರು. ಎಲ್ಲ ಆಡಳಿತ ಅವ್ಯವಸ್ಥೆಯಲ್ಲಿ ಇತ್ತು. ಒಂದೇ ಒಂದು ಸಿಂಗಲ್ ಲೆಟರ್ ಸಿದ್ದರಾಮಯ್ಯ ಅವರು ರಿಕಮೆಂಡೇಶನ್ ಮಾಡಿ ಅಂತ ಇಲ್ಲ.
ಸಿದ್ದರಾಮಯ್ಯ
ಇದು ಬಂದಿರುವುದು ಭೂಸುದ ಭೂಸ್ವಾಧೀನ ಕಾಯ್ದೆ ಅಡಿಯಲ್ಲಿ ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ ಕೊಡಬೇಕು ಅಂತ ಇರುವ ಕಾನೂನು ಅಡಿಯಲ್ಲಿ ನಮಗೆ ಮೂವತ್ತೈದು ಪರ್ಸೆಂಟ್ ಜಮೀನನ್ನು ಕೊಟ್ಟಿದ್ದಾರೆ. ಇದು ಹ್ಯಾಂಗೆ ಇಡಿ ಬರ್ತದೆ ಸ್ವಾಮಿ? ಇದು ಹ್ಯಾಂಗ ಅನ್ಯಾಯ ಆಗ್ತದೆ? ಹ್ಯಾಂಗ ಇನ್ಫ್ಲೂಯೆನ್ಸ್ ಆಗ್ತದೆ? ಹೇಗಾಗ್ಲಿಕ್ಕೆ ಸಾಧ್ಯತೆ ಇದೆ? ಸಾಧ್ಯತೆ ಇಲ್ಲ. ಈ ಒಟ್ಟಾರೆ ಇದನ್ನ ರಾಜಕಾರಣ ಮಾಡಬೇಕು, ಸರ್ಕಾರ ಅಸ್ಥಿರ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರವು ರಾಜ್ಯಪಾಲರನ್ನು ಉಪಯೋಗಿಸಿಕೊಂಡು ಜಂಟಿ ಪ್ರಕ್ರಿಯೆಯಲ್ಲಿ ಸರ್ಕಾರವನ್ನು ಅಸ್ಥಿರಗೊಳಿಸಿ ಮತ್ತು ಈ ಅಸ್ಥಿರತೆಯಿಂದ ಆಪರೇಷನ್ ಕಮಲ ಮೂಲಕ ಕರ್ನಾಟಕದ ಸರ್ಕಾರವನ್ನು ನಡೆಸಬೇಕು ಎಂಬ ದುರುದ್ದೇಶದಿಂದ ಈ ಕಾರ್ಯಗಳು ನಡೆದಿದೆ. ನಾವು ನೈತಿಕತೆಯನ್ನ ಹೊಂದಿರುವಂತ ಪಕ್ಷಗಳಿಂದ ಸರ್ಕಾರದ ಮೇಲೆ ತಪ್ಪು ಕಲ್ಪನೆ ಮಾಡುವ ವಿಚಾರದಲ್ಲಿ ಸಾಕಷ್ಟು ಅಪಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ನಾವು ಅದನ್ನು ಬಿಂಬಿಸುವ ಒಂದು ಪ್ರಯತ್ನವಾಗಿ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಏನು ಒಂದ್ ಒಂದ್ ಮುಗಿಸ್ಬಿಡು ಜಾಗೃತ ವಕೀಲರ ವೇದಿಕೆ ಇದಕ್ಕೆ ಡಾಕ್ಯುಮೆಂಟ್ ಮಾಡಿದ್ದಾರೆ.
ಬೇರೆ ಯಾವುದೋ ಸಂಘಟನೆಯ ಹೆಸರಿನಲ್ಲಿ ಇದು ಬಂದಿದ್ದು ಪ್ರಶ್ನೆ ನಾನು ಹೇಳ್ತಿರ್ಲಿಲ್ಲ. ಜಾಗೃತ ವಕೀಲರ ವೇದಿಕೆ ಕರ್ನಾಟಕ ಹೆಸರು ಬಂದಿರೋದ್ರಿಂದ ವಕೀಲರು ಕಕ್ಷಿದಾರರ ಪರವೋ ನ್ಯಾಯದ ಪರವೋ ಅಂತ.
ನಾವು ಇದನ್ನು ಪ್ರಕಟಣೆ ಮಾಡಿರುವುದು ನ್ಯಾಯದ ಪರವಾಗಿ ಮಾಡಿರುವಂತಹ ಸಮೂಹ ಉದ್ದೇಶ ಸಮೂಹ ಉದ್ದೇಶ ಸಮೂಹ ಉದ್ದೇಶ ಹೊಂದಿರುವಂತ ವಕೀಲರಿಂದ ಮಾಡಿರುವಂತದ್ದು.
ಅಲ್ಲ, ಈಗ ಪ್ರಕರಣ ನ್ಯಾಯಾಲಯದಲ್ಲಿದೆ. ಒಂದ್ ನಿಮಿಷ, ನೀವು ವಕೀಲರ ಹೆಸರಲ್ಲೇ ಮಾಡಿದ್ದೀರಿ. ವಕೀಲರ ಹೆಸರು ಮಾಡಿದ ಎಷ್ಟು ಸರಿ ಇದು? ಯಾಕೆ ಅಂತಂದ್ರೆ ಇರುವುದು ನ್ಯಾಯಾಲಯದಲ್ಲಿ. ನೀವು ವಕೀಲರಾಗಿ ಜಡ್ಜಿನನ್ನ ಅವಹೇಳನ ಮಾಡ್ತಾ ಇದ್ದೀರಿ ಅಲ್ಲ? ಯಾಕಂದ್ರೆ ಒಂದು ಪಾರ್ಟಿಯನ್ನ ನೀವು ಪ್ರಪೋಸ್ ಮಾಡಿ ಅವರಿಗೆ ಜಜ್ಮೆಂಟ್ ಕೊಡಿ ಹೇಳುವಂತ ಒಂದು ಇನ್ಫ್ಲುಯೆನ್ಸ್ ಮಾಡ್ದಂಗ್ ಮಾಡ್ತಾ ಇದ್ದೀರಿ.
ನಾನು ಅಪ್ರಿಷಿಯೇಟ್ ಮಾಡಿದ್ದೇವೆ, ಅದನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ್ದೇನೆ. ಯಾಕೆ ಹೇಳಿದ್ದೇನೆ ಅಂತ ಹೇಳಿದ್ರೆ, ಎರಡು ಸೆಕ್ಷನ್ ಅಡಿಯಲ್ಲಿ ರಾಜ ಏಕಕಾಲದಲ್ಲಿ ಪರವಾನಗಿ ಕೊಟ್ಟರು, ವಿಚಾರಣೆ ಮಾಡಿ ಅಂತ ಹೇಳ್ತಾರೆ. ಅದ್ರ ಹಿಂದ್ಗಡೆಗೆ ಅದೇ ಆರೋಪ ಪಟ್ಟಿ ಸಲ್ಲಿಸಿದ್ರು.
ಅದು ಏನೇ ಇರ್ಲಿ, ನ್ಯಾಯಾಲಯದ ವಕೀಲರ ಹೆಸರಿನಲ್ಲಿ ಈ ತರ ಮಾಡಿದ್ರೆ ಯಾರು ವಕೀಲರು ಇರುವುದು ಯಾಕೆ?
ನ್ಯಾಯ ನ್ಯಾಯಾಲಯ ನ್ಯಾಯ
ಅಲ್ಲಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡೋದು ಬಿಟ್ಕೊಂಡು ಹೊರಗಡೆ ಬಂದು ಅಂತ ಏನರ್ಥ?
ಈಗ ಕೊಲೆ ಮಾಡಿದ್ದಾನೆ ಅಂತ ಕೂಡ
ಇದು ರಾಜಕಾರಣ ಹೇಳಕ್ಕಿಲ್ಲ.
ನ್ಯಾಯಾಲಯ
ವಕೀಲರಿರೋದು ಒಬ್ಬರು ಕೊಲೆ ಮಾಡಿದ್ದಾನೆ ಅಂತ ಗೊತ್ತಿರ್ತದೆ. ಆದ್ರೂ ಕೂಡ ಕಕ್ಷಿದಾರ ನ್ಯಾಯ ಕೊಡ್ಬೇಕು ಅಂತ ಕೆಲಸ ಮಾಡ್ತಾರೆ ಅಂದ್ರೆ ನ್ಯಾಯಕ್ಕೆ ನ್ಯಾಯ ಅಲ್ಲ, ಅಲ್ಲ ನ್ಯಾಯಕ್ಕೆ ನ್ಯಾಯ ಅಲ್ಲ.
ಇಲ್ಲಿ ಇಲ್ಲಿ ಪ್ರಶ್ನೆ ಇಲ್ಲ. ಇಲ್ಲಿ ಈ ಪ್ರ ಈ
ಹಂಗಿದ್ರೆ ಇವ್ರು ಒಬ್ಬರೇ ವಕೀಲರು ಸಾಕಾಗಿತ್ತು
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ
ಪ್ರಶ್ನೆ
ಅಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇನ್ನೊಂದು ಜಾಗೃತ ವಕೀಲರ ಸಂಘ ವೇದಿಕೆ ಅಂತ ಮಾಡ್ಕೊಂಡು ಒಂದಷ್ಟು ಮಂದಿ ಇಲ್ಲದೆ ಇರತಕ್ಕಂಥ ವಕೀಲರು ಇರ್ತಾರಲ್ಲ, ಈಗ ಸೊ ಜಾಗೃತ ಇಲ್ಲದೆ ಇರತಕ್ಕಂಥ ವಕೀಲರು ಅವರೆಲ್ಲ ಬಿಜೆಪಿ ಪರವೋ ಜೆಡಿಎಸ್ ಪರವೋ ಇನ್ಯಾವುದೋ ಪರವೋ ಹೇಳೋದೇ.
ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ
ಅಲ್ಲಲ್ಲ
ನೀವು ಮಾತ್ರ ಕಾಂಗ್ರೆಸ್ ಪರ,
ಇಲ್ಲ ಇಲ್ಲ ಅಲ್ಲ
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ
ಉಳಿದವ್ರು ಮಾತ್ರ ಜೆಡಿಎಸ್ ಬಿಜೆಪಿ ಪರ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲಿ ಪ್ರಶ್ನೆ ಬಂದಿರೋದು
ಜಾಗೃತ ಇದ್ದಿದ್ದು
ವೃತ್ತಿ ವೃತ್ತಿ ಆಧಾರದ ಪ್ರಶ್ನೆ ಅಲ್ಲ ಇಲ್ಲಿ.
ಪ್ರಶ್ನೆ ಪ್ರಶ್ನೆ ಬಂದಿರೋದು ಪ್ರಶ್ನೆ ಬಂದಿರೋದು ಅದಲ್ಲ, ಪ್ರಶ್ನೆ ಬಂದಿರೋದು ಅದಲ್ಲ.
ಪಕ್ಷ ರಾಜಕೀಯವಾಗಿ ನಾವು ಮಾತಾಡ್ತೀವಿ. ವೃತ್ತಿ ಬಂದಾಗ ಕಕ್ಷಿದಾರ.
ನೋಡ್ರಿ, ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಸಹಿತ ನ್ಯಾಯ ಮತ್ತು ಅನ್ಯಾಯ ಹೇಳುವಂತದ್ದಿದೆ. ಆದ್ರೆ ಆ ಉಳುಕಿ ಎಲ್ಲ ವಕೀಲರು ಅನ್ಯಾಯದ ಪರವಾಗಿ, ಬಿಜೆಪಿ ಪರವಾಗಿ, ಜೆ ಡಿ ಎಸ್ ಪರವಾಗಿ ಹೇಳುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗೋದಿಲ್ಲ. ಒಂದಷ್ಟು ಜನಕ್ಕೆ ಇದು ನ್ಯಾಯವಾಗಿದೆ ಹೇಳುವಂತದ್ದು ಅನ್ಸಿ ಒಂದು ಜಾಗೃತ ವೇದಿಕೆಯನ್ನ ಮಾಡಿಕೊಂಡು ಮಾಡಿದಂತ
ಸರ್.
ಅವರೇ ಜಜ್ಮೆಂಟ್
ನಾವು ಅಲ್ಲ
ಸಂಘಟನೆ. ಒಂದ್ ನಿಮಿಷ
ಕೊಡ್ಬೋದಿತ್ತಲ್ಲ, ಅವರೇ ಜಜ್ಮೆಂಟ್ ಕೊಟ್ಬಿಡ್ಬೋದಿತ್ತಲ್ಲ, ಮತ್ತೆ ಯಾಕೆ ಅವ್ರು ಇದು ಮಾಡ್ಬೇಕಾಗಿತ್ತು?
ಸರ್ ಸರ್ ಸರ್
ಒಂದ್ ನಿಮಿಷ
ಇಲ್ಲಿ ಜಡ್ಜ್ಮೆಂಟ್
ಸರ್ ಈ ವೇದಿಕೆಯಲ್ಲಿ
ಅವ್ರು
ಕೊಟ್ಟಿಲ್ಲ.
ಜಡ್ಜ್ಮೆಂಟ್ ಹಾಗೆ
ಜಡ್ಜಿಗಿಂತ ಮೇಲೆ ಇದಾರೆ ಆಯ್ತಲ್ಲ, ಅವ್ರು ಜಡ್ಜಿಗಿಂತ ಮೇಲೆ, ಅವ್ರ
ಕಪ್ಪು ಮತ್ತು
ಅಲ್ರಿ, ಇದು ಇದು ಇದರಲ್ಲಿ
ನಾಲೆಜ್ ಜಡ್ಜಿಗಿಂತ ಮೇಲೆ ಇದೆ ಹೇಳಲ್ಲ, ಅವ್ರು
ಅಲ್ಲ
ಒಂದ್ ನಿಮಿಷ, ಇದನ್ನ ಓದ್ಬೇಕು. ಈ ಸತ್ಯಾಸತ್ಯತೆ ಏನೋ ಓದ್ಬೇಕು ಅಡಿಯವರೇ.
ಅಲ್ಲ
ಈ ಸ
ಈಗ ಪ್ರಶ್ನೆ ಬಂದಿರೋದು ಇದ್ರೊಳಗೆ ಯಾವ್ಯಾವ ವಕೀಲರು ಇನ್ವಾಲ್ವ್ ಆಗ್ತಾರೆ.
ಉತ್ತಮ ಆಗಿದೆ. ಪ್ರಕಟಣೆ ಮಾತಾಡೋದು ಪ್ರಕರಣ ಸಮಸ್ಯೆ ಇದೆ.